ಇವೆಲ್ಲವನ್ನು ಕೊಟ್ಟಂತ ಮಹಾನ್ ಮಹಾನುಭಾವ ಯಾರಾದ್ರೂ ಇದ್ದರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರು. ಒಂದು ವೇಳೆ ರಾಜೀವ್ ಗಾಂಧಿ ಅವರು ತಂತ್ರಜ್ಞಾನವನ್ನ ಈ ಭಾರತ ದೇಶ ತಂದಿಲ್ಲ ಎಂದಿದ್ರೆ ನಾವು ಇವತ್ತು ಇಷ್ಟು ಮುಂದುವರಿಯಲು ಸಾಧ್ಯನೇ ಆಗ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇಂಥ ಅನೇಕ ಮಹಾನುಭಾವರು ಈ ದೇಶದಲ್ಲಿ ಜನಿಸಿ ಈ ದೇಶಕ್ಕಾಗಿ ತನ್ನ ಪ್ರಾಣಗಳನ್ನು ಮುಡುಪಾಗಿಟ್ಟಿದ್ದಾರೆ. ಇವತ್ತು ಇಂಥ ಮಹಾನುಭಾವರ ತ್ಯಾಗಗಳಿಂದ, ಬಲಿದಾನಗಳಿಂದ ನಾವಿವತ್ತು ಸಂತೋಷ, ನೆಮ್ಮದಿಯಿಂದ ಬಾಳುವಂತ ರಾಜ್ಯವನ್ನ, ದೇಶವನ್ನ ಕಂಡಿದ್ದೇವೆ. ಬಂಧುಗಳೇ ಬಂಧುಗಳೇ ಇವತ್ತು ನಾವೆಲ್ಲ ಕೂಡ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅಣ್ಣ ತಮ್ಮನಂತೆ ಬದುಕ್ತಾ ಇದ್ದೀವಿ. ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಜೈನ್, ಸಿಖ್ರು, ಪಾರ್ಸಿಗಳಂತೆ ಪ್ರತಿಯೊಬ್ಬರೂ ಕೂಡ ನಾವಿವತ್ತು ಅಣ್ಣ ತಮ್ಮನ ಬದುಕ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಕೆಲವು ಪಟ್ಟಭದ್ರ ಶಕ್ತಿಗಳು ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವೈಮನಸ್ಸನ್ನು ತುಂಬತಕ್ಕಂಥದ್ದು, ಇದರೊಟ್ಟಿಗೆ ಸಂಘರ್ಷಗಳನ್ನು ಮಾಡ್ತಕ್ಕಂಥದ್ದು, ರೌಡಿಸಮ್ಗೆ ನಾಂದಿ ಹಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಇವತ್ತು ಈ ಮೂಲಕ ತಾಲೂಕಿನ ಯಾರು ನೀವು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತೀರಾ, ಯಾರು ರೌಡಿಸಮ್ ಮಾಡ್ತೀರಾ, ಯಾರು ರೋಲ್ ಕಾಲ್ ಮಾಡ್ತೀರಾ, ಯಾರು ಜಾತಿ ಜಾತಿ ಎತ್ಕಟ್ತೀರಾ, ನಿಮ್ಮೆಲ್ಲರನ್ನು ಮಟ್ಟ ಹಾಕ್ಲಿಕ್ಕೆ ನಾನು, ನಮ್ಮ ಸರ್ಕಾರ, ನಮ್ಮ ಪೊಲೀಸರು ನಾವು ಬದ್ಧರಾಗಿದ್ದೇವೆ.
ಹೌದಾ? ಎಲ್ಲಿ ಎಮ್ ಎಲ್ ಎ ಇರೋ ಜಾಗದ? ಹಾಂ.
ನಿಮಗೆಲ್ಲವೂ ಎಚ್ಚರಿಕೆ ಕೊಡ್ತೇನೆ. ರೌಡಿಸಮ್ ಅನ್ನ, ಗೂಂಡಾಗಿರಿಯನ್ನ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲರಿಗೂ ಕಡಿಮೆ ಆಗ್ತದೆ. ಯಾರು ಶಾಂತಿಯುತವಾಗಿ, ನೆಮ್ಮದಿಯಾಗಿ ಬಾಳ್ಲಿಕ್ಕೆ ಸಹಕಾರ ಕೊಡ್ತೀರೋ ನಿಮ್ಮ ಪರವಾಗಿ ನಾವೆಲ್ಲ ಕೂಡ ನಿಲ್ತೇವೆ. ಯಾರೇ ಆಗಲಿ, ಯಾವ ಕೋಮಿನವರೇ ಆಗಲಿ, ಯಾವುದೇ ಕಾರಣಕ್ಕೆ ಕಾನೂನನ್ನ ಕೈಗೆ ತಗೊಂಡ್ರೆ ಅದಕ್ಕೆ ಪ್ರತಿಫಲವನ್ನ ನೀವು ಖಂಡಿತ ಅನುಭವಿಸ್ತೀರ. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕ ವಿನಂತಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಬೇಡಿ. ಜನರಿಗೆ.